ಬಂದಿದ್ದಕ್ಕೆ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಈ AV play ಮಾಡೋ ಐಡಿಯಾ ಇರಲಿಲ್ಲ. ನಾನು ಇದಕ್ಕೆ ಮುಂಚೆ ಮೀಡಿಯಾನ ಅಡ್ರೆಸ್ ಮಾಡಿದ್ದೀನಿ. ಯಾಕಂದರೆ 3 ಸಿನಿಮಾ ಆರ್ಟಿಸ್ಟಾಗಿ ನಾನು ಬಂದಿದ್ದು ಫಸ್ಟ್ ಆರ್ಟಿಸ್ಟಾಗಿ 3 ಸಿನಿಮಾನೂ ಸ್ಕ್ರೀನ್ ಮೇಲೆ ಬರಲಿಲ್ಲ. ಫಸ್ಟ್ ಸಿನಿಮಾ ಅದು ತುಂಬ ಚೆನ್ನಾಗಿದೆ, ಕೋಇನ್ಸಿಡೆನ್ಸು. ಫಸ್ಟ್ ಸಿನಿಮಾ ಮುಹೂರ್ತ ಆಯಿತು, ಶೂಟಿಂಗ್ ಆಗಲಿಲ್ಲ. ಎರಡನೇ ಸಿನಿಮಾ ಶೂಟಿಂಗ್ ಆಯಿತು, ಅರ್ಧಕ್ಕೆ ನಿಂತೋಯ್ತು. ಮೂರನೇ ಸಿನಿಮಾ ಪೂರ್ತಿ ಕಂಪ್ಲೀಟ್ ಆಯಿತು, ರಿಲೀಸ್ ಆಗಲಿಲ್ಲ. ಐರನ್ ಲೆಗ್ ಅಂತ ಕರೆಯೋಕ್ಕೆ ಶುರು ಮಾಡಿಬಿಟ್ರು. ನಮಗೂ ಅದೊಂಥರ ಗಿಲ್ಟ್ ಕಾಣೋಕ್ಕೆ ಶುರು ಆಯಿತು. ಏಜ್ ಆಗ್ತಾ ಬಂತು, ತಲೆ ಕೂದಲು ಉದುರ್ತು, ಬಾಡಿ ಸ್ಟ್ರಕ್ಚರು, ಹೀರೋ ಆಗ್ಬೇಕು, ಆರ್ಟಿಸ್ಟ್ ಆಗ್ಬೇಕಂತ ಬಂದಿದ್ದ ಹಾಗೆ ಎಲ್ಲ ಚೇಂಜ್ ಆಗ್ತಾ ಹೋಯಿತು ಫ್ರಸ್ಟ್ರೇಷನಲ್ಲಿ, ಡಿಪ್ರೆಷನಲ್ಲಿ. ಸರಿ, ಸಿನಿಮಾ ಆಸೆ ಕಮ್ಮಿ ಆಗಲಿಲ್ಲ, ಸಿನಿಮಾದಲ್ಲಿ ಏನಾದರೂ ಮಾಡಬೇಕು ಅನ್ನೋದೊಂದಿತ್ತು. ಸರಿ, ನಾವು ಟೆಕ್ನಿಷಿಯನ್ ಆಗೋಣ, ಡೈರೆಕ್ಟರ್ ಆಗೋಣ ಅಂತ ಹೇಳಿ ಒಂದು ಐಡಿಯಾ ಬಂತು. ಮನೇಲಿ ಹೇಳಿದೆ, ಒಪ್ಪಲಿಲ್ಲ. ಸಾಕಪ್ಪ ಸಿನಿಮಾ ಸಾವಾಸ ಅಂತ ಹೇಳಿದ್ರು. ಬಟ್ ಆದರೂ ಎಲ್ಲೋ ಒಂದು ಕಡೆ ಅದು ಪ್ರಿಕ್ಕಿಂಗ್ ಅಂತ ಕರೀತಾರೆ, ಕಡಿತಾ ಇತ್ತು. ಸೊ ಕೊನೆಗೆ ಡಿಸೈಡ್ ಮಾಡಿದೆ, ಇಲ್ಲ ಮಾಡಲೇಬೇಕು ಅಂತ. ಸರಿ, ಒಂದು ಶಾರ್ಟ್ ಫಿಲಿಮ್ ಮಾಡೋಣ ಫಸ್ಟು ಅಂತ ಹೇಳಿ ಈ ಟೈಮ್ ಪಾಸ್ ಸಿನಿಮಾ ಫಸ್ಟು ಶುರುವಾಗಿದ್ದು ಶಾರ್ಟ್ ಫಿಲಿಮ್ ಆಗಿ. ಸೊ ಇವಾಗ ಯಾರು ನೀವು ಆರ್ಟಿಸ್ಟ್ ನೋಡ್ತಾ ಇದ್ದೀರಾ, ಇವರೆಲ್ಲರೂ ಆ ಶಾರ್ಟ್ ಫಿಲ್ಮಲ್ಲಿ ಆ್ಯಕ್ಟ್ ಮಾಡಿದವರೇ. ಸೊ ಶಾರ್ಟ್ ಫಿಲಿಮ್ ಮಾಡಿದ್ವಿ, ಶಾರ್ಟ್ ಫಿಲಿಮ್ ಮಾಡಿ ಸಕ್ಸಸ್ ಆಯಿತು. ಸರಿ, ಸಿನಿಮಾ ಮಾಡೋಣ ಅಂತ ಹೇಳಿ ಶುರು ಮಾಡಿದ್ವಿ. ಫಸ್ಟು MH Krishnamurthy ನಮ್ಮ ಪ್ರೊಡ್ಯೂಸರ್, ನಮ್ಮ ತಂದೆಯವರು. ಸೊ ನಮ್ಮ ತಂದೆಗೆ ಹೇಳಿದೆ, ನೋಡಪ್ಪ ಇದೇನು ಶಾರ್ಟ್ ಫಿಲಿಮ್ ಮಾಡಿದ್ಯಲ್ಲ, ಇದೇ ಥರ ಚಿಕ್ಕದಾಗಿ ಮುಗಿಸ್ಕೊಳ್ಳೋದಾಗಿದ್ದರೆ ನಾನು ಬಂಡವಾಳ ಹಾಕ್ತೀನಿ ಅಂದರು. ಎಷ್ಟು ಅಂದರು, ಅನುಭವ ಇರಲಿಲ್ಲ, ಒಂದು ಚಿಕ್ಕ ಅಮೌಂಟ್ ಹೇಳಿಬಿಟ್ಟೆ. ಚಿಕ್ಕ ಅಮೌಂಟ್ನು ಒಂದು ಸ್ವಲ್ಪ ಜಾಸ್ತಿನೇ ಹೇಳಿದೆ, ಒಂದು 15 ಲಕ್ಷ ಇದ್ದರೆ ಸಿನಿಮಾ ಮಾಡಿಬಿಡ್ತೀನಿಪ್ಪ ಅಂತ. Okay, granted. First 5 ದಿನದ ಶೂಟಿಂಗ್ಗೆ ಆ ಕಾಸು ಖರ್ಚಾಗೋಯ್ತು. ಆಮೇಲೆ ಮತ್ತೆ ಒಂದು 5 ಬೇಕಪ್ಪ ಅಂದೆ, 2 ಕೊಟ್ಟರು, ಅಲ್ಲ 2 ಲಕ್ಷ ಕೊಟ್ಟರು. ಅದು 2 ದಿನ ಶೂಟಿಂಗ್ ಮಾಡಿದೆ. ತಿರ್ಗಾ ಅವ್ರ ಹತ್ರ ಹೋದೆ, ಅವಾಗ 2 ಕೊಟ್ಟರು, ಅದು ನಿಜವಾಗ್ಲೂ ಅದೇ ಕೊಟ್ಟರು. ಕೊನೆಗೆ ಅರ್ಧಕ್ಕೆ ಸಿನಿಮಾ ತಿರ್ಗಾ ಮತ್ತೆ ನಿಲ್ತು. ಓ, ಡೈರೆಕ್ಷನಲ್ಲೂ ಐರನ್ ಲೆಗ್ ಅಂದ್ಬಿಡ್ತಾರೆ ಅನ್ನೋ ಒಂದು ಚಿಂತೆ ಕಾಡೋಕ್ಕೆ ಶುರು ಆಯಿತು. ಆಮೇಲೆ ಗುಂಡೂರು ಶೇಖರ್, ನಮ್ಮ ಎರಡನೇ ನಿರ್ಮಾಪಕರು, ಅವ್ರ ಹತ್ರಕ್ಕೆ ಹೋದೆ. ಸರ್, ಒಂದು ಫಿಲಿಮ್ ಮಾಡಿದ್ದೀನಿ, ಅರ್ಧಕ್ಕೆ ನಿಂತೋಗಿದೆ, ನೀವು ಅದನ್ನು ಕಂಪ್ಲೀಟ್ ಮಾಡಿಕೊಡಿ, ರಿಲೀಸ್ ಬಂದಿದ್ದು ಫಸ್ಟ್ ಇನ್ಸ್ಟಾಲ್ಮೆಂಟ್ ನೀವು ತೊಗೊಂಬಿಡಿ ಅಂತ ಹೇಳಿದೆ. ಸರಿ ಆಯಿತು ಅಂದರು. ಅವರು ದುಡ್ಡು ಹಾಕಿದ್ರು, ಸಿನಿಮಾ ಕಂಪ್ಲೀಟ್ ಆಯಿತು. ಒಂದು ಅರ್ಧ ಪೋಸ್ಟ್ ಪ್ರೊಡಕ್ಷನ್, ಸಿನಿಮಾ ಪೂರ್ತಿ ಶೂಟಿಂಗ್ ಮುಗೀತು, ಪೋಸ್ಟ್ ಪ್ರೊಡಕ್ಷನ್ ಅರ್ಧ ಮುಗೀತು. ಅವ್ರಿಗೆ ಹೇಳಿದ ಬಜೆಟು ಅಷ್ಟೇ, ತುಂಬ ಕಮ್ಮಿ ಹೇಳಿಬಿಟ್ಟೆ.
ಕೊನೆಗೆ ಅವರು ಇಲ್ಲಪ್ಪ ಇದಕ್ಕೆ ಮೇಲೆ ಆಗಲ್ಲ, ನನ್ನ ಹತ್ರ ಇಲ್ಲ, ಬಿಟ್ಬಿಡು, ಏನು ಮಾಡಿದ್ದೆ ಹಂಗೆ ರಿಲೀಸ್ ಮಾಡು ಅಂದರು. ಸರ್ ಹಂಗೆಲ್ಲ ಮಾಡೋಕ್ಕಾಗಲ್ಲ ಸರ್, ಅಸಹ್ಯವಾಗಿರುತ್ತೆ, ಫಸ್ಟ್ ಸಿನಿಮಾ ಸ್ವಲ್ಪ ಚೆನ್ನಾಗಿ ರಿಲೀಸ್ ಮಾಡಬೇಕು ಅಂತ ಹೇಳಿದೆ. ಸರಿ, ಹೀಗೆ ದಿನಗಳು ಪಾಸ್ ಆಗ್ತಾ ಇತ್ತು, ಟೈಮ್ ಪಾಸ್ ಆಗ್ತಾ ಇತ್ತು. ಆಮೇಲೆ ನಮ್ಮ ಕಿರಣ್ ಕುಮಾರ್ ಶೆಟ್ಟರು ಸಿಕ್ಕಿದ್ರು, ಇವರು ನನ್ನ ಹಳೆ ಸ್ನೇಹಿತರು. ಏನಾಯ್ತು ನಿಮ್ಮ ಸಿನಿಮಾ ಕತೆ ಅಂದರು. ನೋಡಿ ಸರ್ ಈ ಥರ ಇದೆ, ದಯವಿಟ್ಟು ಒಂಚೂರು ಬನ್ನಿ, ಚಿಕ್ಕ ಫಿಲಿಮ್ ಅಷ್ಟೇ ನೋಡಿ, ನೀವು ಬಂದು ರಿಲೀಸ್ ಮಾಡಿಕೊಟ್ರೆ ತುಂಬ ಹೆಲ್ಪ್ ಆಗತ್ತೆ ಅಂತ ಹೇಳಿದೆ. ಅವ್ರು ಬಂದು ರಿಲೀಸ್ ಮಾಡಿಕೊಡಿ ಅಂದ ತಕ್ಷಣ ಏನೋ ನಾನು ಟೇಪ್ ಕಟ್ ಮಾಡೋದಕ್ಕೆ ಕರಿತಾ ಇದ್ದೀನಿ ಅನ್ಕೊಂಡ್ಬಿಟ್ರು ಅವರು. ಆಯ್ತು ಸರಿ ಮಾಡೋಣ ಬಿಡಿ ಅಂದರು. ನೆಕ್ಸ್ಟ್ ದಿನ ಹೋಗ್ಬಿಟ್ಟು ಸರ್ ಕಾಸು ಕೊಡಿ ಸರ್ ಅಂದೆ, ಕೊಟ್ಟರು ಸರಿಯಾಗಿ. ಕೊನೆಗೆ ಅವ್ರನ್ನೂ ಒಪ್ಪಿಸಿ ಅರ್ಧ ಕಂಪ್ಲೀಟ್ ಆಗಿದ್ದು ಪೋಸ್ಟ್ ಪ್ರೊಡಕ್ಷನ್ ಪೂರ್ತಿ ಕಂಪ್ಲೀಟ್ ಮಾಡಿ ಪ್ರಚಾರ ಮಾಡಿ ಇವತ್ತು ಇಲ್ಲಿವರೆಗೂ ಬಂದಿದ್ದೀವಿ. ಸೊ ಟೈಮ್ ಪಾಸ್ ಜರ್ನಿ ಇದು. ತುಂಬ ಜನ ಕೇಳಿದ್ರು ಟೈಮ್ ಪಾಸ್ಗೋಸ್ಕರ ಸಿನಿಮಾ ಮಾಡಿದ್ಯಾ ಅಂತ. ಇಲ್ಲ, ಟೈಮ್ ಪಾಸ್ಗೋಸ್ಕರ ಮಾಡಿರೋ ಸಿನಿಮಾ ಅಲ್ಲ ಇದು. ಇದೊಂದು ಜರ್ನಿ, ಇದೊಂದು ಟ್ರಾವೆಲ್. ಸಾಕಷ್ಟು ನೋವು, ಅವಮಾನಗಳು. ನೀವು ಸಿನಿಮಾ ಅಂತ ಸಾಂಗ್ ಕೇಳಿರ್ಬೇಕು, ಅದು ಹಾಡು ನಾನೇ ಬರೆದಿದ್ದು. ಸೊ ನನಗೆ ಸಿನಿಮಾ ಅಂದರೆ ಅಷ್ಟಿಷ್ಟ. ನಿಮ್ಮ ಎಲ್ಲರ ಆಶೀರ್ವಾದ ಬೇಕು. ನನಗೆ ಜಾಸ್ತಿ ಮಾತುಗಳು ಬರ್ತಾ ಇಲ್ಲ ಮಾತಾಡೋದಕ್ಕೆ, ಎಮೋಷ್ನಲ್ ಆಗ್ತಾ ಇದ್ದೀನಿ.
ಇದು ನಿಮ್ಮದೇ ಜೀವನದ ಏನಾದರೂ ಇನ್ಸಿಡೆಂಟ್ ಇಟ್ಕೊಂಡೇ ಮಾಡ್ದಂಗಿದೆ?
ಹೌದು ಸರ್, ಒಂದಷ್ಟು ನಮ್ಮ ಲೈಫಲ್ಲಿ ನಡೆದಿರೋದನ್ನ.
ನಿಮ್ಮ ಇದನ್ನ ಹೀರೋ ಇವ್ರ ಮೇಲೆ ಇಂಪ್ಯಾಕ್ಟ್ ಮಾಡ್ಕೊಂಡಿದ್ದೀರಾ?
ಹೌದು.
ಮನೆಯಿಂದ ಬಿಟ್ಟು ಬರೋದು.
ಸ್ವಲ್ಪ ಪ್ರಯೋಗಗಳು ಇಮ್ರಾನ್ ಮೇಲೂ ಮಾಡಿದ್ದೀನಿ, ಸ್ವಲ್ಪ ಪ್ರಯೋಗಗಳು ಪ್ರಭಾಕರ್ ಸರ್ ಮೇಲೂ ಮಾಡಿದ್ದೀನಿ. ಯಾಕಂದ್ರೆ ನಾನು ನಮ್ಮ ತಂದೆನೇ ನಿರ್ಮಾಪಕರಾಗಿ ಫಸ್ಟ್ ಬಂದಿದ್ದಲ್ವಾ, ಸೊ ನಮ್ಮ ತಂದೆನೂ ಒಂದು ಸ್ವಲ್ಪ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ, ನಿರ್ಮಾಪಕರ ಮೇಲೆ ಪ್ರಯೋಗ ಮಾಡಿದ್ದೀನಿ.
ನಿಮ್ಮ ತಂದೆ ದುಡ್ಡು ಕೊಟ್ಟಿದ್ದು ಮಾತ್ರ ಹಾಕಿದ್ದೀರಾ, ಬೈದಿದ್ದು ಹಾಕಿದ್ದೀರಾ?
ಇಲ್ಲ ಇಲ್ಲ, ಬೈಯೋದನ್ನ ಹಾಕಿದ್ದೀನಲ್ಲ ಸರ್.
ಹಾಕಿದ್ದೀರಾ?
ನೀನು ಏನು ಬೇಕಾದ್ರೂ ಮಾಡು, ಫಸ್ಟ್ ಮನೆ ಬಿಟ್ಟು ಹೋಗು ಅಂತ ಹೇಳೋದು ಡೈಲಾಗ್ ನೋಡಿದ್ರಲ್ಲ.
ಅದು ನಿಮ್ಗಾದ ಅನುಭವ ಕರೆಕ್ಟಾಗಿ ಅದು ಹಾಕಿದ್ದೀರಾ. ಯಾವಾಗ ಆರಂಭ ಆಗಿದೆ ಸಿನಿಮಾ?
ಸರ್ ಕರೆಕ್ಟಾಗಿ ರಾಮ ಜನ್ಮಭೂಮಿ ಅಯೋಧ್ಯೆಯ ಉದ್ಘಾಟನೆ ದಿವಸ ನಮ್ಮ ಸಿನಿಮಾ ಮುಹೂರ್ತ ಸರ್. ಸೊ 22 ಜನವರಿ 2024 ಶುರು ಮಾಡಿದ್ವಿ. 5 ದಿನ ಮಾಡಿದ್ವಿ, ಸ್ಟಾಪ್ ಆಯಿತು. 2 ದಿನ ಮಾಡಿದ್ವಿ, ಹೀಗೆ 2-2 ದಿನ 3-3 ದಿನ ಕೂಡಿಸ್ಕೊಂಡು ಕೂಡಿಸ್ಕೊಂಡು ಕಂಪ್ಲೀಟ್ ಮಾಡ್ಬಿಟ್ವಿ ಸರ್.
ಬಟ್ ಇಡೀ ಸಿನಿಮಾ ಒಳಗೆ ನಡೆಯುವಂಥ ಘಟನೆಗಳೇ.
ಹೌದು ಸರ್, ಟೋಟಲ್ ಎಂಟೈರ್ ನಮ್ಮ ಸಿನಿಮಾ ಇಂಡಸ್ಟ್ರಿ ಬಗ್ಗೆ, ಇವತ್ತೇನು ಇಂಡಸ್ಟ್ರಿ ಇದೆ, ಹೊಸಬ್ರು ಯಾವ ಥರ ಸಿನಿಮಾ ಮಾಡೋದಕ್ಕೆ ಕಷ್ಟಪಡ್ತಾ ಇದ್ದಾರೆ, ಅದ್ರ ಬಗ್ಗೆ ನಾನು ತೊಗೊಂಡೋಗಿದ್ದೀನಿ. ತುಂಬ ರಾವಾಗಿ ಸೀರಿಯಸ್ ಆಗಿ ತೊಗೊಂಡೋಗಿಲ್ಲ, ಕಾಮಿಡಿಯಾಗಿ ತೊಗೊಂಡೋಗಿದ್ದೀನಿ. ಜನಕ್ಕೆ ಬೋರ್ ಹೊಡಿಬಾರ್ದು. ಇವಾಗ ನಿರ್ಮಾಪಕರು ದುಡ್ಡು ಎಷ್ಟು ಇಂಪಾರ್ಟೆಂಟೋ ಪ್ರೇಕ್ಷಕರ ದುಡ್ಡು ಅಷ್ಟೇ ಇಂಪಾರ್ಟೆಂಟ್. ಅವ್ರು ಸಿನಿಮಾಗೆ ಬರೋದು ಎಂಟರ್ಟೈನ್ಮೆಂಟ್ಗೋಸ್ಕರ. ಸೊ ಅವ್ರಿಗೆಲ್ಲೂ ಎಂಟರ್ಟೈನ್ಮೆಂಟಲ್ಲಿ ಮೋಸ ಮಾಡಬಾರ್ದು, ಅನ್ಯಾಯ ಮಾಡಬಾರ್ದು ಅಂತ ಆದಷ್ಟು ಕಾಮಿಡಿ ಎಲಿಮೆಂಟ್ಸ್ ಮೇಲೆ ಹೋಗಿದ್ದೀನಿ.
ನಿಮ್ದೇನು ಕ್ಯಾರೆಕ್ಟರ್?
ಸಿನಿಮಾ ನೋಡಿ ಸರ್.
ಡೈರೆಕ್ಟರ್ ಅಲ್ಲದೆ.
ಸಿನಿಮಾ ನೋಡಿ ಸರ್.
ಎಲ್ಲ ನಮಸ್ಕಾರ. ಫಸ್ಟ್ ಆಫ್ ಆಲ್ ಎಲ್ರಿಗೂ. ಬಜೆಟ್ ಮೂರು ಜನ ಪ್ರೊಡ್ಯೂಸರ್ ಇದೀವಿ. ಸೊ ಆಲ್ರೆಡಿ ಪ್ರೊಡಕ್ಷನ್ ಮುಗ್ದೋಗಿದೆ. ನಾನು ಕೊನೆಯಲ್ಲಿ ಬಂದವನು, ಬಟ್ ಓಕೆ, ಕೊನೆಯಲ್ಲಿ ಬಂದವನು. ನಾನೆಲ್ಲ ಸೇರಿ ಇವನ್ ಕೃಷ್ಣಮೂರ್ತಿ ಅವರು ಕೂಡ ನನ್ನ ಆತ್ಮೀಯರು ತುಂಬ ವರ್ಷಗಳಿಂದ. ಮೂರು ಜನದ್ದು ಸೇರಿ ಹತ್ರ ಹತ್ರ ಒಂದು 2 ಕೋಟಿ ಆಗಿರುತ್ತೆ ಬಜೆಟ್.
ಸರ್, ಮಾತಾಡಿ, ಸಿನಿಮಾ ಬಗ್ಗೆ ಮಾತಾಡಿ.
ತಾವೇನು ಬಿಸ್ನೆಸ್ ಮಾಡಿ?
ನೀವು ಪಾತ್ರ ಮಾಡಿದ್ದೀರಾ?
ಇಲ್ಲ ಸರ್, ನಾನೇನು ಪಾತ್ರ ಮಾಡಿಲ್ಲ.
ತಾವೇನು ವರ್ಕ್ ಮಾಡಿ ಸರ್?
ಸರ್, ನಾನು ಬಿಸ್ನೆಸ್ ಮಾಡ್ತೀನಿ. ಬಟ್ ನನಗೆ ಸಿನಿಮಾ ಇಂಡಸ್ಟ್ರಿ ಏನು ಹೊಸ್ತಲ್ಲ. ನಾನು ಮೊದಲಿಂದನೂ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಇಂಟ್ರೆಸ್ಟ್ ಇದ್ದವನು. ಪ್ಲಸ್ ಏನು ಹೇಳ್ತೀವಿ, ಬ್ಯಾಕ್ ಸೈಡಿಂದ ಸ್ವಲ್ಪ ಇನ್ವೆಸ್ಟ್ಮೆಂಟು, ಫ್ರೆಂಡ್ಸ್ ಜೊತೆ ಸೇರಿ ಇನ್ವೆಸ್ಟ್ಮೆಂಟು, ಆ ಥರ ಎಲ್ಲ ಮಾಡ್ಕೊಂಡು ಬಂದಿರೋನೆ. ಬಟ್ ಇದು ನಂದು ಡೆಬ್ಯೂ ಫಸ್ಟ್ ಪ್ರೊಡಕ್ಷನ್ ಅಷ್ಟೇ.
ಯಾವ್ಯಾವ ಸಿನಿಮಾಗೆ ಇನ್ವೆಸ್ಟ್ ಮಾಡಿದ್ದು?
ಸರ್, ನಾನು ಡೈರೆಕ್ಟ್ ಆಗಿ ಯಾವ ಫಿಲ್ಮು ಮಾಡಿಲ್ಲ, ಥ್ರೂ ಫ್ರೆಂಡ್ಸ್ ಮಾಡಿದ್ದೀನಿ. ಅವರು ಫಿಲ್ಮ್ಗೆ ಇನ್ವೆಸ್ಟ್ ಮಾಡಿದ್ದಾರೆ. ನಾನು ಅದರಲ್ಲಿ ಏನು ಪ್ರಾಫಿಟ್ ಬಂದಿದೆ ಅದು ನನಗೆ ಶೇರ್ ಮಾಡಿದ್ದಾರೆ.
ಬಂದಿದೆ, ರಿಟರ್ನ್ಸ್ ಬಂದಿದೆ?
ಓ, ಖಂಡಿತ ಬಂದಿದೆ. ಚೇತನ್ ಆಲ್ರೆಡಿ ಹೇಳಿದ್ದಾರೆ. ಸೊ ನನಗೆ ಚೇತನ್ ಅಪ್ರೋಚ್ ಮಾಡುವಾಗ ಆಲ್ಮೋಸ್ಟ್ ಫಿಲ್ಮ್ ಮುಗ್ದಿತ್ತು. ಸೊ ನಾನೇನೋ ಅನ್ಕೊಂಡೆ, ಅವ್ರು ಹೇಳ್ದಂಗೆನೆ ಏನೋ ಒಂದು ರಿಬನ್ ಕಟ್ ಮಾಡಕ್ ಕರೀತಾರೆ, ಇಲ್ಲ ಏನೋ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಒಪ್ಕೊಂಡೆ. ಸೊ ಇಷ್ಟು ಈ ಬಜೆಟ್ಗೆ ಬರುತ್ತೆ ಅಂತ ಅನ್ಕೊಂಡಿದ್ದಿಲ್ಲ. ಬಟ್ ಓಕೆ, ನೀವು ಮ್ಯಾನೇಜ್ ಮಾಡಿದೀವಿ ಇವಾಗ. ಫಿಲ್ಮ್ ನನ್ಗೆ ತುಂಬಾ ಇಷ್ಟ ಆಯ್ತು. ಸೊ ನಾನು ಫಸ್ಟ್ ಕತೆ ಕೇಳಿದೆ, ಆಮೇಲೆ ನೋಡಿದೆ ಏನೇನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬಾ ಇಷ್ಟ ಆಯ್ತು. ಅದಕ್ಕೋಸ್ಕರ ಇನ್ವೆಸ್ಟ್ಮೆಂಟ್ ಮಾಡಕ್ಕೆ ಇಷ್ಟಪಟ್ಟೆ. ಪ್ಲಸ್ ತುಂಬಾ ಖುಷಿಯಿಂದ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ತುಂಬಾ ಎಂಟರ್ಟೈನ್ಮೆಂಟ್ ಇದೆ. ಎಲ್ಲರೂ ನೋಡಿ ತುಂಬಾ ಖುಷಿ ಪಡ್ತೀರಾ. Thank you.
Thank.
ನಾನು DPH ಅಂದರೆ ಡೀಸೆಂಟ್ ಪೋಲಿ ಹುಡುಗ. 50% ಡೀಸೆಂಟ್, 50% ಪೋಲಿ, 100% ಹುಡುಗ. ನಾನು ಆ್ಯಂಕರ್ ಆಗಿ ಮಾಡ್ತಾ ಇರುವಾಗ ಎಲ್ಲ ಟೈಮ್ ಇದೇ ಹೇಳ್ತೀನಿ. ಸೊ ತುಂಬ ಜನ ನೋಡಿರ್ತೀರ. ಸೊ ಬಂದಿರೋರು ಎಲ್ರಿಗೂ, ಪ್ರೆಸ್ ಫ್ಯಾಮಿಲಿ, ನಾನು ಯಾವಾಗಲೂ ಇದೇ ಹೇಳೋದು, ನನ್ನ ಪ್ರೆಸ್ ಫ್ಯಾಮಿಲಿಗೆ ನನ್ನ ನಮಸ್ಕಾರಗಳು. Thank you so much ಇವತ್ತು ಬಂದ್ರಿ ನಮ್ಮ ಕಾರ್ಯಕ್ರಮಕ್ಕೆ. Trailer launch, it's a very special day to all of us. ಸ್ನೇಹ ಅವರು ಹೇಳ್ತಾ ಇದ್ದಾರೆ ಮುಖ್ಯ ಪಾತ್ರ ಹೀರೋ ಅಂತ. ನಾನು ಒಬ್ಬನೇ ಅಲ್ಲ ಹೀರೋ, ದಯವಿಟ್ಟು ಹಂಗಲ್ಲ. ಇಲ್ಲಲ್ಲಿ ಯಾರ್ಯಾರು ಕೂತಿದ್ದಾರೆ, ನಮ್ಮ ರಚಾರಾಮ್ ಅವರು, ಪ್ರಭಾಕರ್ ಸರು, ನವೀನ್ ಬ್ರೋ, ಸಂಪತ್ ಸರು, ಓಂ ಶ್ರೀ ಯಕ್ಷಿಫ್, ನಮ್ಮ ಚೇತನ್ ಸರು, ನಮ್ಮ ವೈಷ್ಣವಿ, ಆಮೇಲೆ ಮೇನ್ ಅನ್ನ ಕೊಟ್ಟವರು ಕಿರಣ್ ಸರ್, ಇವರೆಲ್ಲಾನೇ ಹೀರೋಸ್. ಯಾಕಂದ್ರೆ ಒಂದು ಸಿನಿಮಾದಲ್ಲಿ ಒಬ್ಬರಿಂದ ಸಿನಿಮಾ ಕಂಪ್ಲೀಟ್ ಆಗಲ್ಲ, ಎಲ್ಲರೂ ಮಾಡಬೇಕು, ಎಲ್ಲರೂ ಸೇರಿದಾಗನೇ ಸಿನಿಮಾ ಮುಗಿಸೋದು. ಸೊ ತುಂಬಾ ಖುಷಿ ಆಗತ್ತೆ, because ನಾನು ಸುಮಾರು ಸಿನಿಮಾಗಳಲ್ಲಿ ಮಾಡ್ಕೊಂಡು ಬರ್ತಾ ಇದೆ, ತುಂಬಾ ಜನ ನೋಡಿರ್ತೀರಾ. ರೀಸೆಂಟ್ ಆಗಿ ಏಳು ಮಲೆದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದೆ. ಅದಕ್ಕಿಂತ ಮುಂಚೆ ರಾಜರತ್ನಾಕರ್ ಅಂತ ಒಂದು ಸಿನಿಮಾದಲ್ಲಿ ಮಾಡಿದೆ. ಅದನ್ನ ತುಂಬಾ ಜನ ಇಷ್ಟಪಡ್ತಾರೆ. ಅದರಲ್ಲಿ ನಾನು ಒಬ್ಬ ಮಂಗಳಮುಖಿ ಕ್ಯಾರೆಕ್ಟರ್ ಮಾಡಿದೆ. ಸೊ ನನಗೆ ವೆರೈಟಿ ವೆರೈಟಿ ಕ್ಯಾರೆಕ್ಟರ್ಸ್ ಮಾಡಕ್ಕಂದ್ರೆ ಬಹಳ ಇಷ್ಟ ಆಯ್ತು. ಅಂಡ್ ಇದರಲ್ಲಿ ಸರ್ ಹೇಳಿದ್ರು, ಅವ್ರ ಲೈಫ್ ಎಕ್ಸ್ಪೀರಿಯನ್ಸ್ ನಾನು ನಿನ್ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತೀನಿ ಇನ್ ಸಿನಿಮಾ ಅಂತ. ಸೊ ನಂಗೂ ಖುಷಿ ಆಯ್ತು, ಯಾಕಂದ್ರೆ ಸಮ್ವೇರ್ ನಾವು ಇಂಡಸ್ಟ್ರಿಯಲ್ಲಿ ಇದ್ದೀವಿ. ಸೊ not everything, but ಸ್ವಲ್ಪ ಆದ್ರೂ ನಮ್ಮ ಮೇಲೆ ಎಕ್ಸ್ಪೀರಿಯನ್ಸ್ ಆಗಿದೆ. So all to say that ಏನಪ್ಪಾ ಅಂದ್ರೆ, ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ. ದಯವಿಟ್ಟು ತಾವುಗಳೆಲ್ಲ ಬಂದು ಸಿನಿಮಾ ನೋಡ್ಬೇಕು. ಅಕ್ಟೋಬರ್ 17ಕ್ಕೆ ಸಿನಿಮಾ ರಿಲೀಸ್ ಆಗ್ತದೆ. ಆಲ್ರೆಡಿ ಯಾವ ರೀತಿ ಕಾಂತಾರಕ್ಕೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತದೆ, ಅದೇ ರೀತಿ ನಮ್ಮ ಸಿನಿಮಾಗೂ ಸಿಗುತ್ತೆ ಅಂತ ನಂಬಿಕೆ, ಭರವಸೆ ನನ್ಗಿದೆ. ಸೊ ದಯವಿಟ್ಟು ಮಾಧ್ಯಮ ಮಿತ್ರರು, ದಯವಿಟ್ಟು ಆದಷ್ಟು ಜನಗಳಿಗೆ ನಮ್ಮ ಸಿನಿಮಾದ ಟ್ರೈಲರು ಶೇರ್ ಮಾಡಿ. ಅದ್ರ ಬಗ್ಗೆ ಸ್ವಲ್ಪ ನೀವು ಹೆಲ್ಪ್ ರೀಚ್ ಔಟ್ ಮಾಡಿಸಿದ್ರೆ ಜನಗಳಿಗೆ ಸೊ ತುಂಬಾ ಹೆಲ್ಪ್ ಆಗುತ್ತೆ. ಹೊಸ ಪ್ರತಿಭೆಗಳು ಬಂದಿದ್ದೀವಿ. ಹೊಸ ಪ್ರತಿಭೆಗಳಂದ್ರೆ ಎಲ್ಲರೂ ಸೀರಿಯಲ್ಲು, ಸಿನಿಮಾಗಳೆಲ್ಲ ಮಾಡಿದೀವಿ, ಬಟ್ ಮುಖ್ಯ ಪಾತ್ರವಾಗಿ ಎಲ್ಲರೂ ನಾವು ಕಾಣಿಸ್ಕೊಂತ ಇದೀವಿ. ಸೊ ದಯವಿಟ್ಟು ನಮ್ಗೆಲ್ರಿಗೂ ನಿಮ್ಮ ಸಪೋರ್ಟ್ ಬೇಕು. ಹೇಳ್ತಾರೆ, ಅಭಿಮಾನಿ ದೇವರುಗಳು ಅಂತ ಅಣ್ಣವ್ರು ಹೇಳಿದ್ದಾರೆ, ಅದೇ ರೀತಿ ನಾವು ಹೇಳ್ತೀವಿ. ಸೊ ದಯವಿಟ್ಟು ಬಂದು ಸಿನಿಮಾ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. Thank you so much.
ಈ ಹೀರೋ ಡೈರೆಕ್ಟರ್ ಕ್ಯಾಪ್ ತೋರ್ಸೋದು, ಕ್ಯಾಪ್ ಹಾಕೋದು ಒಂದು ವಿಶೇಷ.
Sir.
ಸೊ ಇದು ನಿಮ್ಗೆ ಎಷ್ಟು?
ಸರ್, ಆನೆಸ್ಟ್ಲಿ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ನಂಗೂ ಡೈರೆಕ್ಟರ್ ಆಗ್ಬೇಕಂತ ಕನ್ಸಿದೆ, ಬಟ್ ಫಸ್ಟ್ ಆಕ್ಟರ್ ಆಗಿರ್ಬೇಕಂತ. ಬಟ್ ಸಿನಿಮಾದಲ್ಲಿ ನಾನು ಒಬ್ಬ ಡೈರೆಕ್ಟರ್ ಆದಾಗ ನಾನು ರೀಲ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಆಗಿತ್ತು ಎಷ್ಟು ಕಷ್ಟ ಆಗುತ್ತೆ. Because captain of the ship ಅಂದ್ರೆ, ಈಗ ನಾನು ಒಬ್ಬ ಆರ್ಟಿಸ್ಟ್ ಆಗಿ ಬರೀ ನಾನು ಸೀನ್ ಮಾತ್ರ ಮಾಡಿ ಹೊರಟೋಗ್ತೀನಿ. ಆದ್ರೆ ಡೈರೆಕ್ಟರ್ ಅಷ್ಟೇ ಅಲ್ಲ, ಸೀನ್ ಮಾಡಾದ್ಮೇಲೆ ಎಡಿಟಿಂಗು, ಮ್ಯೂಸಿಕ್ ಅದೆಲ್ಲ ನೋಡ್ಕೊಳ್ಳೋದು ತುಂಬಾ ಇರುತ್ತೆ. ನಾವು ಒಬ್ಬ ಆರ್ಟಿಸ್ಟ್ ಆಗಿ ಮಾಡಿದ್ವಿ, ಹೊರಟೋದ್ವಿ, ಬಟ್ ಆಸ್ ಎ ಡೈರೆಕ್ಟರ್ ಅವ್ರು ತುಂಬಾ ಇರುತ್ತೆ. ಎಲ್ಲ ಪ್ರಿನ್ಸಿಪಲ್ಸ್ ನೋಡ್ಕೊಂತ ಇರಬೇಕು. So it was very tough, but enjoy ಮಾಡ್ಕೊಂಡು ಮಾಡಿದ್ವಿ ಸರ್ ಶೂಟ್ ಅಲ್ಲಿ.
ನಿಮಗೆ ಒಳ್ಳೆ ಸ್ಕೋಪ್ ಸಿಗುತ್ತೆ ಅನ್ಸುತ್ತೆ.
ಅನ್ಕೊಂಡಿದ್ದೀನಿ ಸರ್. ಜನ ನೋಡಿದ್ರೆ, ಜನ ಸಿನಿಮಾ ಬಂದ್ರೆ ಸರ್, ಪಕ್ಕಾ ನನ್ಗೆ ಅಲ್ಲ, ಈ ಸಿನಿಮಾದಲ್ಲಿ ಯಾರ್ಯಾರು ಆಕ್ಟ್ ಮಾಡಿದ್ದಾರೆ ಎಲ್ರಿಗೂ ಒಳ್ಳೇದು ಸಿಗುತ್ತೆ ಸರ್. ಯಾಕಂದ್ರೆ ಒಬ್ರು ನಟರು ಅಂತ ಗುರುತಿಸ್ಕೊಂತೀವಿ ಸರ್ ನಾವು. ಹೀರೋ, ವಿಲ್ಲನ್ನು, ಹೀರೋಯಿನ್ ಅದೆಲ್ಲ ಹೇಳಲ್ಲ ಸರ್. ನಾವ್ ಎಲ್ರು ಒಂದು ಒಳ್ಳೆ ನಟರು. ನಮ್ಮ ಇಂಡಸ್ಟ್ರಿದಲ್ಲಿ ನಮಗೂ ಕೆಲಸ ಸಿಗತ್ತೆ ಅಂತ ನನ್ಗೆ ಅನ್ಸತ್ತೆ. ಯಾಕಂದ್ರೆ ಸಿನಿಮಾ ನೋಡ್ಬೇಕು ಫಸ್ಟ್, ಜನ ಸಿನಿಮಾ ನೋಡ್ಬೇಕು, ನೀವುಗಳು ಸಿನಿಮಾ ನೋಡ್ಬೇಕು. ನೋಡಿದ ತಕ್ಷಣ ಅವ್ರಿಗೂ ಗೊತ್ತಾಗ, ಓಕೆ, ಇವನ್ ಆಕ್ಟ್ ಮಾಡ್ತಾನೆ, ಇವ್ರು ಆಕ್ಟ್ ಮಾಡ್ತಾರೆ ಅಂತ. ಅಂಡ್ ನಮ್ ಡೈರೆಕ್ಟರ್ ಸರ್ ಗೊತ್ತಾದ್ಮೇಲೆ, ಯಾಕಂದ್ರೆ ನಾನು ಹೇಳ್ತೀನಿ, ಯಾಕಂದ್ರೆ ಡೈರೆಕ್ಟರು, ಪ್ರೊಡ್ಯೂಸರ್ಸ್ ಉಳಿಬೇಕು ಸರ್. ಯಾಕಂದ್ರೆ ಅವರಿಂದ ನಾವು, ಅಭಿಮಾನಿ ದೇವರುಗಳಿಂದ ನಾವು. ಅಭಿಮಾನಿಗಳಿಲ್ಲ ಅಂದ್ರೆ, ಜನನೇ ನೋಡಲ್ಲ ಅಂದ್ರೆ ನಾವೆಲ್ಲ ಏನ್ ಸರ್? ನಾವ್ ಏನೂ ಇಲ್ಲ. We are just entertainers. ನಾವು ಬರ್ತೀವಿ, ಮಾಡ್ತೀವಿ, ಬಟ್ ಜನ ಬಂದು ನಮ್ಮನ್ನ ಪ್ರೋತ್ಸಾಹಿಸಬೇಕು, ಅವ್ರು ಬಂದು ನಮಗೆ ಸಪೋರ್ಟ್ ಮಾಡಬೇಕು ಅಷ್ಟೇ ಸರ್.
ಅದು ಸೆಟ್ ನಿಮಗೆ. ನೀವು ದುಡ್ಡು ಹಾಕಿದ್ದೀರಾ?
ಹಾಕಿಲ್ಲ. ಈಗ ಅಂದರೆ ನೀವೆಲ್ಲ ಅಲ್ಲಿ ಕೂತೀರ, ನನಗೆ ಇಲ್ಲಿ ಕೂರಿಸಿದ್ದೀರ.
ನಾವು ಅಲ್ಲಿ ಕೂರೋಣ ಹಂಗಾರೆ.
ಹಾಗಿದ್ರೆ ಪರವಾಗಿಲ್ಲ.
ಹೇಳಿ, ನಿಮ್ಮ ಪಾತ್ರ ಹೇಗಿರುತ್ತೆ, ಏನಾಗಿದೆ?
ಸರ್, ನಂದು ಪಾತ್ರ ಏನಂದರೆ ಇದರಲ್ಲಿ ಮ್ಯಾನೇಜರ್ ಪಾತ್ರ. ಅದೇ ಈ ಸಿನಿಮಾದಲ್ಲಿ ಮ್ಯಾನೇಜರ್ ಪಾತ್ರ.
Production manager.
Production manager.
ಪ್ರೊಡ್ಯೂಸರ್ಗೆ manager.
ಹಾಂ.
ಈ ಸಿನಿಮಾದಲ್ಲಿ ನನ್ನ ಪಾತ್ರ ಮ್ಯಾನೇಜರ್.
ಹಾಂ, ಹಾಂ.
ಅಂದರೆ ಸಿನಿಮಾದಲ್ಲಿ ಒಂದು ಸಿನಿಮಾ ಬರುತ್ತಲ್ಲ, ಅದರಲ್ಲಿ ನಂದು ಮ್ಯಾನೇಜರ್ ಪಾತ್ರ.
ಮುಂಚೆ ಯಾವ ಸಿನಿಮಾ ಮಾಡಿದ್ರಿ?
ಅದು ಬಿಟ್ಟರೆ ಸರ್, ಮುಂಚೆ ಪುನೀತ್ ಸರ್ ಜೊತೆಗೆ ರಾಜ್ ಫಿಲ್ಮಲ್ಲಿ ಮಾಡಿದ್ದೀನಿ, ಸಣ್ಣ ಪಾತ್ರ. ಆಮೇಲೆ ವಿಷ್ಣು ಸರ್ ಜೊತೆಗೆ ಆಪ್ತರಕ್ಷಕ ಮಾಡಿದ್ದೀನಿ, ಅದು ಚಿಕ್ಕ ಪಾತ್ರ. ಅದು ಬಿಟ್ಟರೆ ನನಗೆ ದೊಡ್ಡ ಪಾತ್ರ ಅಂತ ಕೊಟ್ಟಿದ್ದು ಚೇತನ್ ಸರ್. ಅದನ್ನು ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ.
ಮ್ಯಾನೇಜರ್ ಆಗಿ ಪ್ರೊಡ್ಯೂಸರ್ ದುಡ್ಡು ಎಷ್ಟು ಎತ್ತಿಟ್ಕೊಂಡಿದ್ದೀರಾ?
ನಾವು ಏನು ಇಟ್ಕೊಂಡ್ರು ಪಾಪ ಅವ್ರು ಏನಂದಿಲ್ಲ ಬಿಡಿ.
ಏನಿಲ್ಲ.
ಏನಂದಿಲ್ಲ.
ಹಂಗಂದ್ರೆ ಎತ್ಕೊಂಡಿದ್ದಾರೆ.
ಅದು ಬಿಟ್ಟರೆ
ಸರ್, ಏನ್ ಹೇಳ್ತೀರಿ ಸಿನಿಮಾ ಬಗ್ಗೆ, ರಿಲೀಸ್ ಬಗ್ಗೆ?
ಸಿನಿಮಾ ತುಂಬ ಚೆನ್ನಾಗಿದೆ. ನನಗೆ ನರ್ವಸ್ ಆಗ್ತಾಯಿದ್ದೀನಿ.
ಓಕೆ ಸರ್, ಆಮೇಲೆ ಎಲ್ಲ ಪ್ರಿಪೇರ್ ಆಗಿದ್ರೆ ಕೊನೆಯಲ್ಲಿ ಮಾತಾಡಿಸ್ತೀನಿ ಸರ್.
ಖಂಡಿತ ನಿಮ್ಮ ಹತ್ರ ಮಾತಾಡ್ತೀನಿ.
Thank you, thank you Naveen sir, ಧನ್ಯವಾದಗಳು.
ರಂಗಭೂಮಿಯಲ್ಲಿ, ಹವ್ಯಾಸ ರಂಗಭೂಮಿಯಲ್ಲಿ ತೊಡಗಿಸ್ಕೊಂಡಿದ್ದೀನಿ. ಮತ್ತು ವಾಯ್ಸ್ ಡಬ್ಬಿಂಗ್ ಆಗಿರ್ಬೋದು ಅಥವಾ ಸೀರಿಯಲ್ಗಳಲ್ಲಿ ಚಿಕ್ಕ ಚಿಕ್ಕ ಪಾತ್ರಗಳು ಆ ಥರ ಮಾಡ್ಕೊಂಡು ಬಂದವ್ರಿಗೆ ನನಗೆ ಚೇತನ್ ಸರ್ ಪರಿಚಯ ಆಯಿತು. ಸೊ ಒಂದು ದೊಡ್ಡ ರೋಲ್ನೇ ನಿಭಾಯಿಸೋದಕ್ಕೆ ಕೊಟ್ಟರು ಅಂತ ಹೇಳ್ಬೋದು. ಸೊ ಖುಷಿ ಆಯಿತು. ಇದೊಂಥರ ಸಬರ್ ರೋಲು, ಸ್ವಲ್ಪ ನಟನೆಯಲ್ಲಿ ಗೆಲ್ಲಬೇಕಾಗಿರುವಂಥದ್ದು, ಮತ್ತು ತುಂಬ ಸಿನಿಮಾ ಕ್ಷೇತ್ರಕ್ಕೆ ತುಂಬ ಹತ್ತಿರವಾದಂತಹ ಒಬ್ಬ ಪ್ರೊಡ್ಯೂಸರ್ನ ಏಳು ಬೀಳು. ಸೊ ಇದೆಲ್ಲ ತುಂಬ ಮನಸ್ಸಿಗೆ ತಗೊಂಡು ಅಭಿನಯಿಸಬೇಕಾಗತ್ತೆ. ಸೊ ಕಂಪ್ಲೀಟ್ ಶೆಡ್ಯೂಲ್ ಒಂಥರ ಖುಷಿ ಸಿಕ್ತು. ಎಲ್ಲರೂ ಸಹನಟರು ಮತ್ತು ಟೀಮು, ಟೆಕ್ನಿಕಲ್ ಟೀಮು ಎಲ್ಲ ಒಂಥರ ಫ್ಯಾಮಿಲಿ ಥರ ಇದ್ವಿ. ತುಂಬ ಖುಷಿ ಇದೆ ಮಾಡಿದ್ದಕ್ಕೆ. ಸೊ ಇನ್ನು ಮುಂದೆ ಅದೇ ಚೇತನ್ ಸರ್ ಹೇಳ್ದಾಗೆ ಇದು ನಿಮ್ಮ ಚಿತ್ರ.
ಹೇಳಿ ಲೈಟ್ ಹಾಕೊಂಡ್ಬಂದೆ.
ಕೂದಲು ಹುಷಾರಷ್ಟೇ.
ಹೌದು. ಸೊ ನಾನು ಒಂದು 2011 10-11ರಲ್ಲಿ ಇಂಡಸ್ಟ್ರಿಗೆ ಬರಬೇಕು ಅಂತ ಆಸೆ ಬಂದಿತ್ತು.
ಬಿಟ್ಬಿಟ್ರೆ.
ಸೊ ಹಾಗಾಗಿ ಅವಾಗಿಂದನೂ ಬಂದೆ, ಮ್ಯೂಸಿಕ್ ಕಲಿಬೇಕು ಅಂತ ಆಸೆ ಇತ್ತು. ಮ್ಯೂಸಿಷಿಯನ್ ಆಗ್ತಾ ಮ್ಯೂಸಿಕ್ ಕಲಿತಾ ಬಂದೆ. ಅದ್ರ ಜೊತೆ ಜೀವನಕ್ಕೆ ಏನಾದ್ರು ಬೇಕಲ್ಲ, ಇಂಡಸ್ಟ್ರಿಲಿ ಏನಾದ್ರು ಮಾಡಬೇಕು ಅಂತ ಟೆಕ್ನಿಷಿಯನ್ ಆಗೋಕ್ಕೆ ನಂಗೊಂದು ಆಪರ್ಚುನಿಟಿ ಸಿಕ್ತು. ವಿಡಿಯೋ ಎಡಿಟರ್ ಆದೆ, ಸೌಂಡ್ ಇಂಜಿನಿಯರ್ ಆದೆ. ಸೊ ಕೊನೆಗೆ ವಿಡಿಯೋ ಆಡಿಯೋ ಟೆಕ್ನಿಕಲ್ ಹೆಡ್ ಆಗಿ ವರ್ಕ್ ಮಾಡೋ ಕಂಪ್ಲೀಟ್ 100% ಪವರ್ ನನ್ನ ಕೈಗೆ ಸಿಕ್ತು ಒಂದು ಸ್ಟುಡಿಯೋದಲ್ಲಿ. ಸೊ ಅಲ್ಲಿ ಆರಾಮಾಗಿ ಸಿನಿಮಾ ಡಬ್ಬಿಂಗ್ ಮಾಡಿಕೊಂಡು ಮ್ಯೂಸಿಕ್ ವೀಡಿಯೋಸಲ್ಲಿ ಶೂಟ್ ಮಾಡ್ತಾ ಆರಾಮಾಗಿ ಬಿಂದಾಸಾಗಿದ್ದೆ ಜೀವನ, ಬಿಂದಾಸಾಗಿತ್ತು ಜೀವನ. ಸೊ ಅಲ್ಲಿಂದ ಒಂದು 10 ವರ್ಷ ಸಕ್ಕತ್ತಾಗಿತ್ತು ಜೀವನ. ಹಾಗೆ ಒಂದಿನ 2020-21 ಅರೌಂಡ್ ಒಂದು ಕಾಲ್ ಬಂತು, ಸರ್ ಒಂದು ಸಿನಿಮಾ ಮಾಡ್ತಾಯಿದ್ದೀವಿ, ನೀವು ಆ್ಯಕ್ಟ್ ಮಾಡಬೇಕು ಅಂತ. ಓ ಸಿನಿಮಾವಾ, ಎಂಥ ಸಿನಿಮಾ ಎಂಥದ್ದು ಅಂತೆಲ್ಲ ನಾನು 10 ವರ್ಷ ಎಕ್ಸ್ಪೀರಿಯನ್ಸ್ ಆಗಿತ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ಗತ್ತಿಂದ ಮಾತಾಡ್ದೆ. ಓ ಎಂಥ ಸಿನಿಮಾ, ಎಂತೆಂಥ ಉಂಟು, ಕಡೆಗೆ ಏನು ನನ್ನ ಕ್ಯಾರೆಕ್ಟರ್ ಎಲ್ಲ ಕೇಳಿದೆ. ಆಗ ಆ ಕಡೆಯಿಂದ ಸರ್ ನಿಮ್ಮ ಕ್ಯಾರೆಕ್ಟ್ರು ಒಂದು ಮ್ಯೂಸಿಕ್ ಡೈರೆಕ್ಟ್ರು,
ನಿಮ್ಗೆ ಹಾಂ ಮ್ಯೂಸಿಕ್ ಡೈರೆಕ್ಟರ್, ನಿಮಗೆ ಒಂದು ಪೇರ್ ಇರ್ತಾರೆ ಸರ್, ಒಂದು ಫಿಮೇಲ್ ಕ್ಯಾರೆಕ್ಟರ್ ನಿಮ್ಗೊಂದು ಪೇರ್ ಇರ್ತಾರೆ. ಹಾಂ, ಫಿಮೇಲ್ ಕ್ಯಾರೆಕ್ಟರ್ ಇರ್ತಾರೆ, ಹಾಂ ಸರಿ ಸರ್ ಓಕೆ ಬರ್ತೀನಿ, ಎಲ್ಲಿ ಬರ್ಬೇಕು? ಯಾಕಂದ್ರೆ ಅವಾಗ ನಾನು ಸುಮಾರು ಸಿಕ್ಕಾಪಟ್ಟೆ ಉದ್ದ ಕೂದಲು ಬಿಟ್ಟಿದ್ದೆ, ಕಡೆ ಗಡ್ಡನೂ ಸಿಕ್ಕಾಪಟ್ಟೆ ಇತ್ತು. ನನ್ನ ಕಡೆ ಒಂದು ಹುಡುಗಿನೂ ತಿರುಗಿ ನೋಡ್ತಾ ಇರಲಿಲ್ಲ. ಹಾಗಾಗಿ ನನಗೂ ಸಿನಿಮಾದಲ್ಲಿ ಒಂದು ಪೇರ್ ಸಿಗ್ತಾರಲ್ಲ ಹೇಳಿ ಸಿಕ್ಕಾಪಟ್ಟೆ ಖುಷಿಯಾಗಿ ಹೋದೆ. ಅಲ್ಲೋಗಿ ನೋಡಿದ್ರೆ ನಮ್ಮ ವಿಧಿ ಸಿನಿಮಾ ಹೇಳಿ ಡಬ್ಬಿಂಗ್ ಬಂದಿದ್ರು ಸರ್, ಅವರೇ ಚೇತನ್ ಸರ್. ಓ ಸರ್ ನಿಮ್ದ ಸಿನಿಮಾ ಇದು, ಓಕೆ ಅಂತ ಎಲ್ಲ ಮಾತಾಡಿದೆ, ಖುಷಿ ಆಯಿತು. ಕಡೆಗೆ ಹೋದೆ, ಇವ್ರನ್ನ ರೆಡಿ ಮಾಡಿ ಅಂದರು. ಹಾಂ ರೆಡಿ ಮಾಡಿ. ನಾನು ಬ್ಲ್ಯಾಕ್ ಕಲರ್ ಪ್ಯಾಂಟು ಒಂದು ಸಕ್ಕತ್ತಾಗಿರೋ ಶರ್ಟ್ ಹಾಕೊಂಡು ಹೋಗಿದ್ದೆ. ಹೋದ ಕೂಡಲೇ ಪ್ಯಾಂಟೇ ಹರಿದ್ಬಿಟ್ರು, ಪ್ಯಾಂಟ್ ತುಂಡು ಮಂಡಿಯಿಂದ ಕೆಳಗೆ ತನಕ ಪ್ಯಾಂಟೇ ಇಲ್ಲ ನನಗೆ. ಸರ್ ಅಂತ ಇದೇ ನಿಮ್ಮ ಗೆಟಪ್ಪು ಅಂದರು. ಸರಿ ಸರ್, ನಾನು ಕನ್ನಡಿ ಮುಂದೆ ನಿಂತೆ, ನನ್ನ ಕೂದಲೆಲ್ಲ ಅವತಾರ ಮಾಡಿದ್ರು, ಇಲ್ಲಿ ಗಂಟು ಕಟ್ಟಿದ್ರು, ಸಿಕ್ಕಾಪಟ್ಟೆ ಎಲ್ಲ ಚೇಂಜಸ್ ಆಯಿತು. ಓಕೆ ಸರ್ ನೋಡುವ ಎಂತ ಮಾಡುವ ಹೇಳಿ, ಸರಿ ಸರ್ ಆಯಿತು ಮಾಡ್ತೀನಿ ಹೇಳಿ, ಸರಿ 2 ದಿನ ಅಂತ ಹೇಳಿದಾರಲ್ಲ, ಸರಿ 2 ದಿನ ಮುಗಿಸ್ಕೊಂಡು ಎಸ್ಕೇಪ್ ಆಗ್ಬಿಡೋಣಪ್ಪ ಅಂತ ನಾನು 2 ದಿನ ಶೂಟಿಂಗ್ ಆಯಿತು. ಸರ್ ಸರಿ ಸರ್ thank you ಸಿಗೋಣ ಅಂದ್ಬಿಟ್ಟು ಬಂದ್ಬಿಟ್ಟೆ. ಕಡೆಗೆ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಅದೇ ಟೀಮು ಅದೇ ಸಿನಿಮಾ ಆ ಶಾರ್ಟ್ ಮೂವಿಗೆ ಡಬ್ಬಿಂಗ್ ಬಂದರು. ಓ ಇದು ನನ್ನ ಸಿನಿಮಾ ಅಲ್ವಾ, ನಾವು ಮಾಡಿದ್ದು ಆ್ಯಕ್ಟಿಂಗು. ಓ ನಾನು ನನ್ನ ಸ್ಕ್ರೀನ್ ಮೇಲೆ ನೋಡಿದ್ನಲ್ಲ, ಆಗ ಸಿಕ್ಕಾಪಟ್ಟೆ ಖುಷಿ ಆಯಿತು. ಓ ನಂದೇ ನಿಜವಾದ ಪಾತ್ರನ ಇದು ಸಿನಿಮಾದಲ್ಲಿ ಮಾಡಿದ್ದಾರೆ, ನನಗೆ ಗೊತ್ತಿರಲಿಲ್ಲ. ಬಂದಿದ್ದು ಒಂದು ಸ್ವಲ್ಪ ದಿನ ಡಬ್ಬಿಂಗ್ ಬಂದಿದ್ರು ಸರ್. ಆಗ ಓ ಇಷ್ಟು ಚೆನ್ನಾಗಿ ನನ್ನ ಅರ್ಥ ಮಾಡಿಕೊಂಡು ಆ ಸಿನಿಮಾಗೆ ಇವರೇ ಕ್ಯಾರೆಕ್ಟರ್ ಮ್ಯಾಚ್ ಆಗ್ತಾರೆ ಹೇಳಿ ನನಗೆ ಈ ಸಿನಿಮಾಗೆ ಕೊಟ್ಟಿದ್ದಾರೆ ಅಂತ ನಾನು ಖುಷಿಪಟ್ಟು ಶಾರ್ಟ್ ಮೂವಿ ಎಲ್ಲ ಆಯಿತು, ಕಡೆಗೆ ರಿಲೀಸ್ ಎಲ್ಲ ಆಯಿತು. ಓ ಚಲೋ ಉಂಟು ಚಲೋ ಉಂಟು. ಕಡೆಗೆ ಒಂದು ಸ್ವಲ್ಪ ದಿನ ಬಿಟ್ಟು ಮತ್ತೆ ಫೋನ್ ಮಾಡಿದ್ರು, ಸರ್ ಇದೇ ಸಿನಿಮಾನ ಫೀಚರ್ ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಇದಕ್ಕೂ ನೀವೇ ಬರಬೇಕು ಹೇಳಿ. ನಾನು ಓ ಓಕೆ ಅಂದರೆ ಆ ಶಾರ್ಟ್ ಮೂವಿ ಮಾಡಿ ಒಂದಷ್ಟು ಜನಕ್ಕೆಲ್ಲ ಕಳಿಸಿದ್ದೆ. ಎಲ್ಲರೂ ಸ್ವಲ್ಪ ಏ ಹಂಗೆ ಹಿಂಗೆ ಖುಷಿ ಸಖತ್ ಮಗ, ಏ ಏನು ಸಾಕು ಇಷ್ಟು ಸಖತ್ತಾಗಿ ಮಾಡಿದ್ವಿ ಇಂಡಸ್ಟ್ರಿಲಿ ಬಂದು ಯೂಟ್ಯೂಬಲ್ಲೆಲ್ಲ ಕಾಣಿಸ್ಕೊಂಡಲ್ಲ, ಸೊ ನನಗೂ ಸ್ವಲ್ಪ ಸೆಲೆಬ್ರಿಟಿ ಥರ ಫೀಲ್ ಆಯಿತು. ಹಾಂ ದೊಡ್ಡ ಸಿನಿಮಾ ಮಾಡಿ ಇನ್ನೂ ಸ್ವಲ್ಪ ಸೆಲೆಬ್ರಿಟಿ ಥರ ಫೀಲ್ ಆಗೋದು ಹೇಳಿ ಸರಿ ಸರ್ ಬರ್ತೀನಿ ಅಂತ ಹೋದೆ. ಅಲ್ಲೂ ಪೇರ್ ಇರ್ತಾರೆ ಸರ್, ಹಾಂ ಪೇರ್ ಇರ್ತಾರೆ ಅಂದ್ರೆ, ಹಾಂ ಪೇರ್ ಇರ್ತಾರಲ್ಲ, ಅಲ್ಲಿ ತನಕ ಯಾರು ಹುಡುಗಿರೆಲ್ಲ ಮಾತಾಡಿಸ್ತಾ ಇರಲಿಲ್ಲ, ಅಟ್ಲೀಸ್ಟ್ ಒಬ್ಬರಾರು ಸಿಗ್ತಾರಲ್ಲ ಮಾತಾಡ್ಲಿಕ್ಕೆ ಹೇಳಿ ಸರಿ ಹೇಳಿ ಹೋದೆ. ಕಡೆಗೆ ಅಲ್ಲೂ ಅದೇ ಕಡೆಗೆ ಸಿನಿಮಾ ಶೂಟಿಂಗ್ ಶುರು ಆಯಿತು. ಅಲ್ಲಿ ಇಲ್ಲಿ ಒಂದಷ್ಟು ದಿನ ಆಯಿತು. ಕಡೆಗೆ ನನಗೆ ಇದ್ದಿದ್ದು ಪೇರ್ ಇದ್ದಿದ್ದು ಭಾಗನೇ ಇಲ್ಲ ಸಿನಿಮಾದಲ್ಲಿ. ಸರ್ ಅದೇ ನನಗೊಂದು ಜೋಡಿ ಅಂತ ಹೇಳಿದ್ರಲ್ಲ, ಅದು ಸೀನ್ ಎಲ್ಲಿದೆ? ಇಲ್ಲ ಅದು ಕಟ್ ಮಾಡ್ಬಿಟ್ವಿ, ಸಿನಿಮಾದಲ್ಲಿ ತುಂಬಾ ಲ್ಯಾಗ್ ಆಗ್ತಾ ಇತ್ತು, ಅದಕ್ಕೆ ಕಟ್ ಮಾಡ್ಬಿಟ್ವಿ, ನಿಮ್ ಪೇರ್ ಯಾರು ಇಲ್ಲ, ನೀವೊಬ್ಬರೇ ಈಗ ನಿಮ್ ಸಂತೆ ಇಮ್ರಾನ್ ಕೊಡ್ತೀವಿ ಅಂದ್ರು. ಸರಿ ಸರ್ ಓಕೆ. ಆಗಲೇ ಒಂದು ಸ್ವಲ್ಪ ದಿನ ಶೂಟಿಂಗ್ ಆಗೋಗಿತ್ತು. ಸರಿ ಸರ್ ಓಕೆ ಇನ್ನೆಂತ ಮಾಡೋಕ್ಕಾಗಲ್ಲ ಹೇಳಿ ಮಾಡ್ತಾ ಬಂದೆ. ಸೊ ಈ ಸಿನಿಮಾ ಮಾಡಿದ್ಮೇಲೆ, ಸಿನಿಮಾ ನಾನು ನೋಡಿ ಡಬ್ಬಿಂಗ್ ಎಲ್ಲ ಮಾಡಾದ್ಮೇಲೆ ಗೊತ್ತಾಯ್ತು, ಇದು ನನ್ನ ನಿಜವಾದ ಕ್ಯಾರೆಕ್ಟರ್ನೇ, ನನ್ನ ನಿಜವಾದ ಕ್ಯಾರೆಕ್ಟರ್, ನಾನು ಏನಾಗಬೇಕು ಅಂತ ಅಂದ್ಕೊಂಡು ಬಂದಿದ್ದೆ ಇಂಡಸ್ಟ್ರಿಗೆ, ಅದೇ ಸ್ಟೋರಿ ಅದೇ ಕ್ಯಾರೆಕ್ಟರ್ನೇ ನನ್ನ ಪಾತ್ರ ನಾನೇ ಮಾಡಿದ್ದೀನಿ ಸಿನಿಮಾದಲ್ಲಿ ಅನ್ನೋದೊಂದು ಸಿಕ್ಕಾಪಟ್ಟೆ ಖುಷಿ ಉಂಟು ನನಗೆ. ಸೊ ಹೀಗೆ ಹೇಳ್ತಾ ಟೈಮ್ ಪಾಸ್ ಮಾಡಿದ್ದೀವಿ ನಾವು, ಬಂದು ನೋಡಿ ನೀವು. ಇದೇ ಅಕ್ಟೋಬರ್ 17ಕ್ಕೆ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ. ನೀವೆಲ್ಲ ಬಂದು ಆಶೀರ್ವದಿಸಿ ಹೇಳಿ ಕೇಳ್ಕೊತೀನಿ. ಧನ್ಯವಾದಗಳು, ಎಲ್ಲರಿಗೂ ನಮಸ್ಕಾರ.
ಟೈಮ್ ಪಾಸ್ ನಮಗೆ ನಾವು ಶೂಟಿಂಗಲ್ಲೂ ನಾವೆಲ್ಲ ಎಂಜಾಯ್ ಮಾಡಿದ್ವಿ. ಕಡೆಗೆ ಫಿಲಮ್ ಡಬ್ಬಿಂಗಲ್ಲಿ ಕೂಡ ನಮಗೆ ತುಂಬ ಖುಷಿ ಅನ್ನಿಸ್ತು. ನಮಗೆ ನಾವು ಮಾಡಿದ್ದನ್ನ ನಾವೇ ನೋಡ್ತಾ, ಫಿಲಮ್ ಕಂಪ್ಲೀಟ್ ಆದಮೇಲೆ ಕೂಡ ನಾವು ಈ ಕೆಲವು ಬಿಟ್ಸ್ನೆಲ್ಲ ನೋಡಿದಾಗ ಕೂಡ ನಮಗೆ ಖುಷಿ ಅನಿಸ್ತದೆ. ತುಂಬ ಚೆನ್ನಾಗಿ ಬಂದಿದೆ ಫಿಲಮ್ಮು, ಒಳ್ಳೆ ಕಾಮಿಡಿ ಇದೆ, ಜನಗಳಿಗೆ ಈಗ ಏನು ಇಷ್ಟಪಡ್ತಾರೋ ಅದು ಅವ್ರಿಗೆ ದೊರಕುತ್ತೆ ಅಂತ ನನಗೆ ಅನಿಸುತ್ತೆ. ಮತ್ತು ಚಲನಚಿತ್ರ ಮಾಡೋರ ಕಷ್ಟಗಳೇನು, ಏನೆಲ್ಲ ಕಷ್ಟ ಆಗುತ್ತೆ, ಯಾಕೆಂದರೆ nothing is easy in this world. ಯಾವುದೇ ಕಾರ್ಯ ತಗೊಂಡ್ರು ಕೂಡ ಯಾವುದೂ ಕೂಡ ಸುಲಭವಲ್ಲ, ಎಲ್ಲವೂ ಕೂಡ ಅಷ್ಟೇ ಕಷ್ಟ ಪಡಬೇಕು, ಅದ್ರ ಹಿಂದೆ ಶ್ರಮ ಇರಬೇಕು. ಹಾಗಾಗಿ ನಾವು ಎಲ್ಲರೂ ಕೂಡ it's A team work, ನಾವೆಲ್ಲರೂ ಕೂಡ ಶ್ರಮ ಪಟ್ಟು ಈ ಫಿಲಮ್ ಮಾಡಬೇಕು, ಮಾಡಿದ್ದೀವಿ, ಇದು ಗೆಲ್ಲಬೇಕು ಅಂತ ನಮ್ಮೆಲ್ಲರ ಆಸೆ ಆಕಾಂಕ್ಷೆ ಆಗಿದೆ. ಸೊ ಮಾಧ್ಯಮ ಮಿತ್ರರು ನಿಮ್ಮೆಲ್ಲರನ್ನೂ ಕೂಡ ನಾವು ಕೇಳ್ಕೊಳ್ತಾ ಇದ್ದೀವಿ, ದಯಮಾಡಿ ಚಿತ್ರವನ್ನು ಗೆಲ್ಲಿಸಿ, ಎಲ್ಲರೂ ಜನಗಳೆಲ್ಲ ಬಂದು ನೋಡಲಿ, ಒಳ್ಳೆಯದನ್ನ ಬರೀರಿ ಅಂತ ಕೇಳ್ಕೊಳ್ತೀನಿ.
ತಮ್ಮದೇನು ಸರ್ ಪಾತ್ರ?
ನಾನು ಇದರಲ್ಲಿ ಕತೆಗಾರನ ಪಾತ್ರ, ಅಂದರೆ ಸ್ಟೋರಿ ರೈಟರ್ ಅಂತ ಪ್ರೊಡ್ಯೂಸರ್ಸ್ ಎಲ್ಲ ಬರ್ತಾರೆ, ಹೀರೋ ಕೂಡ ಬಂದು ಒಂದೊಳ್ಳೆ ಕತೆ ಕೊಡಿ ಅಂತ ಕೇಳ್ತಾರೆ. ನಾನು ಕತೆಗಳನ್ನ ಹೇಳ್ತೀನಿ. ಆವಾಗ ಅವ್ರು ಇಷ್ಟಪಟ್ಟು ಈ ಕತೆ ಚೆನ್ನಾಗಿದೆ ಅಂದ್ಕೊಂಡು ಅದನ್ನ ತಗೊಂಡು ಪ್ರೊಡ್ಯೂಸರ್ ಹತ್ರ ಹೋಗ್ತಾರೆ. ಅವಾಗ ಮೊದಲ ಮ್ಯಾನೇಜರು, ಅಯ್ಯೋ ಇಂಥ ಕತೆ ಮಾಡಿದ್ರೆ ಎಲ್ಲ ನಾವೆಲ್ಲ ಹಾಳಾಗೋಗ್ತೀವಿ ಅಷ್ಟೇ, ಮುಳುಗೋಗ್ತೀವಿ ಅಂತ ಹೇಳ್ತಾರೆ. ಬಟ್ ಫಿಲಮನ್ನು ಪ್ರೊಡ್ಯೂಸರ್ ಪ್ರಭಾಕರ್ ಅದನ್ನ ಒಪ್ಪಿ ಇಲ್ಲ ಮಾಡೋಣ ಅಂತ ಹೇಳಿ ಮಾಡ್ಕೊಡ್ತಾರೆ.
ಸರ್,
ಆ ಥರ ತುಂಬಾ ಡೀಟೇಲ್ಸ್ ಬೇಡ ಸರ್,
ಆ ರೀತಿ
ಸ್ಟೋರಿ ಬಿಟ್ಕೊಡ್ತಿದ್ದಾರೆ ಸ್ವಲ್ಪ.
ಬಂದು ನೋಡ್ಲಿ.
ಸ್ಟೋರಿ ಬಿಟ್ಕೊಡ್ಬಾರ್ದು ಅಂತ.
ಇಲ್ಲ ಇಲ್ಲ, ನೀವು ಕತೆ ಕೊಟ್ಟಿದ್ದೀನಿ ಅಂದ್ರೆ ಒಂದು ಪೋಸ್ಟ್ರಲ್ಲಿ ಪಾಪ ನಿಮಗೂ ಬಟ್ಟೆ ಎಲ್ಲ ತೆಗೆದು ನಿಲ್ಸ್ಬಿಟ್ಟಿದ್ರಲ್ಲ, ಅದಕ್ಕೆ ಕತೆ ಕೊಡೋರ್ಗೆ ಯಾಕೆ ಆ ಕಷ್ಟ?
ಅದನ್ನ ಫಿಲಮೇ ನೋಡಿ ಹೇಳಿದಾಗ ಅದೇ ಫಿಲಮ್ನ ಎಲ್ಲರೂ ದಯಮಾಡಿ ಬಂದು ನೋಡಿ ಚಲನಚಿತ್ರವನ್ನು ಗೆಲ್ಲಿಸಬೇಕು ಅಂತ ನಿಮ್ಮೆಲ್ಲರನ್ನೂ ಕೂಡ ಕೇಳ್ಕೊಳ್ತೀನಿ. Thank you.
But sir,
ಧನ್ಯವಾದಗಳು Sampath Kumar sir.
one of the most energetic ನಮ್ ಸೆಟ್ ಅಲ್ಲಿ ಒಂದು
ಹೆಸರು ರಕ್ಷಾ ರಾಮ್ ಅಂತ.
ರಕ್ಷ.
RATHSHA, RATH Rath SHA Shah, Raksha Ram.
Marks ಕಾರ್ಡಲ್ಲಿ ಏನು ಹೆಸರಿರೋದು?
ಅದು ಬೇಡ.
ಅದು ಈಗ ಸೇರ್ಸ್ಕೊತೀನಿ ಮೇಡಮ್.
ಸಿನಿಮಾಗಾಗಿ ಇಟ್ಟಿರೋದು ಸರ್ ಇದು.
ಸರ್ ಇಲ್ಲ ಸರ್, ಸಿನಿಮಾ ಬರೋಕ್ಕಿಂತ ಮುಂಚೆನೇ ಇಟ್ಟಿದ್ದೆ.
ಸಿನಿಮಾಗ.
ಸೊ ನಾನು ಹಲವಾರು ಸಿನಿಮಾಗಳಲ್ಲಿ ಗ್ಯಾಂಗ್ ಆರ್ಟಿಸ್ಟ್ ಆಗಿ ವರ್ಕ್ ಮಾಡಿದ್ದೀನಿ. ಕೆಲವು ಸಿನಿಮಾ ಮತ್ತು ಸೀರಿಯಲಲ್ಲಿ ಆರ್ಟಿಸ್ಟ್ ಆಗಿ ವರ್ಕ್ ಮಾಡಿದ್ದೀನಿ. ಟೈಮ್ ಪಾಸ್ಗೆ ಅಂತ ಬಂದರೆ ತುಂಬ ಖುಷಿ ಆಗುತ್ತೆ. ಸೊ ಫಸ್ಟು ಪ್ರೋಮೋಗೆ ಅಂತ ಕರೆದ್ರು ನಮ್ಮ ಈ ಸಿನಿಮಾದ ಕೋ ಡೈರೆಕ್ಟರ್ ವೈಷ್ಣವಿ ಸತ್ಯನಾರಾಯಣ್ ಕಡೆಯಿಂದ ಕಾಲ್ ಬಂತು, ಈ ಥರ ಒಂದು ಪಾತ್ರ ಇದೆ ಬನ್ನಿ ಅಂತ ಕರೆಸಿದ್ರು. ಕರೆಸಿ ಸ್ವಲ್ಪ ಲುಕ್ ಟೆಸ್ಟು ಎಲ್ಲ ಪ್ರೋಮೋ ಎಲ್ಲ ಚೆನ್ನಾಗಾಯಿತು. ಅದಾದಮೇಲೆ ಏನು ಹೇಳ್ತಾರೋ ಅಂತ ಅನ್ನೋ ಒಂದು ಭಯದಲ್ಲಿದ್ದೆ ನಾನು. ಯಾಕೆಂದರೆ ಮಾಡಿರೋದೆಲ್ಲ ಚಿಕ್ಕ ಪುಟ್ಟ ಪಾತ್ರಗಳು, ಸ್ವಲ್ಪ ಕರ್ಸಿದ್ದಾರೆ, ಓ ಕರ್ಸಿ ಏನೋ ಒಂದು ಬೇರೆ ಯಾವ್ದಾರ ಪಾತ್ರ ಇರ್ಬೋದೇನೋ ಇದಿರ್ಬೋದೇನೋ ಅಂತ ನಾನೇ ಅನ್ಕೊತಾ ಇದ್ದೆ. ಸೊ ನಮ್ಮ ಡೈರೆಕ್ಟರ್ ಚೇತನ್ ಸರ್ ಇಲ್ಲ ಈ ಹುಡುಗ ಮಾಡ್ತಾನೆ ಅಂತ ನನ್ನ ನಂಬಿಕೆ ಇಟ್ಟು ಹೇಳಿದ್ರು, ನಿನಗೆ ಈ ಥರ ಎಗ್ ರೈಸ್ ಮಂಜ ಅನ್ನೋ ಒಂದು ಪಾತ್ರ ಇದೆ ಅಂತ. ಸರಿ ಸರ್ ಅಂತ ಖುಷಿಯಿಂದ ಒಪ್ಕೊಂಡೆ. ಆಮೇಲೆ ಹೇಳಿದ್ರು, ಬರೀ ಎಗ್ ರೈಸ್ ಮಂಜ ಅಂದ ತಕ್ಷಣ ಪಾತ್ರದ ಹೆಸರಲ್ಲ, ನೀನು ಎಗ್ ರೈಸ್ ಮಾಡೋದನ್ನ ಕಲಿಬೇಕು ಅಂತ. ಸೊ ನಾನು ನಮ್ಮ ಏರಿಯಾದಲ್ಲಿರೋ ಎಗ್ ರೈಸ್ ಅಂಗಡಿಗೆ ಹೋಗೋದು, ಎಲ್ಲ ಎಗ್ ರೈಸ್ ಅಂಗಡಿಗೆ ಹೋಗ್ಬಿಟ್ಟಿದ್ದೀನಿ. ಹೋಗೋದು, ಒಂದು ಪ್ಲೇಟ್ ಎಗ್ ರೈಸ್ ತಿನ್ನೋದು, ಅವ್ರು ಏನು ಮಾಡ್ತಾರೆ, ಹೆಂಗೆ ಮಾಡ್ತಾರೆ, ಪ್ರಿಪೇರ್ ಮಾಡ್ತಾರೆ, ಅದನ್ನೆಲ್ಲ ನೋಡ್ಕೊಳ್ಳೋದು. ಹಾಗೆ ನೋಡ್ಕೊಂಡು ನೋಡ್ಕೊಂಡು ಎಲ್ಲ ಸ್ವಲ್ಪ ತಿಳ್ಕೊಂಡು ಪ್ರಿಪೇರ್ ಆಗಿ ಕಲ್ತ್ಕೊಂಡು ಬಂದು ನಿಂತ್ಕೊಂಡೆ. ಸರ್ ರೆಡಿ ಇದ್ದೀನಿ ಎಗ್ ರೈಸ್ ಮಂಜನ್ ಪಾತ್ರಕ್ಕೆ ಅಂತ. ಇಲ್ಲ, ಎಗ್ ರೈಸ್ ಮಂಜನ್ ಪಾತ್ರದ ಜೊತೆ ನಿಂದು ಇನ್ನೊಂದು ಶೇಡ್ ಇದೆ ಈ ಸಿನಿಮಾದಲ್ಲಿ ಅಂತಂದ್ರು. ನನಗೆ ಭಯ ಆಯ್ತು, ಹೌದಾ, ಇನ್ನೊಂದು ಶೇಡ್ ಇದೆಯಾ, ಏನು ಹೇಳ್ತಾ ಇದ್ದೀರಾ ಸರ್ ಅಂತ. ಇಲ್ಲ, ಇನ್ನೊಂದು ಶೇಡ್ ಇದೆ ನಿಂದು ಈ ಸಿನಿಮಾದಲ್ಲಿ ಅಂತ ಹೇಳಿದ್ರು. ಆಮೇಲೆ ಸರಿ, ಆ ಶೇಡ್ ಹೆಂಗಿರುತ್ತೆ ಸರ್ ಅಂತಂದ್ರು. ಯಾಕಂದ್ರೆ ನಾನು ಈ ಕೆಲವು ಸಿನಿಮಾಗಳು ಮಾಡಿದ್ದೀನಿ, ಅದರಲ್ಲೆಲ್ಲ ಆ ಹೂ ಒಂಥರ ಒಳ್ಳೆ, ನನ್ನ ಮುಖ ನೋಡಿದ್ರೆ ಸ್ವಲ್ಪ ವಿಕಾರ, ನೋಡಿದವರು ಡರ್ ಆಗ್ಬೇಕು. ಸೊ ಆ ಥರ ಖರಾಬ ಕಾಣಿಸ್ಕೊಂಡಿದ್ದೀನಿ. ಈ ಸಿನಿಮಾದಲ್ಲಿ ಇಲ್ಲ, ನೀನು ಎಲ್ಲಾ ಸಿನಿಮಾದಲ್ಲೂ ವಿಲನ್ ಆಗೇ ಮಾಡಿರೋದು, ನಿನ್ನನ್ನು ಸ್ಮಾರ್ಟ್ ವಿಲನ್ ಆಗಿ ಮಾಡ್ತೀನಿ ಬಾ ಅಂತ ಕರ್ಕೊಂಡೋಗಿ ನಾನು ಸ್ವಲ್ಪ ಏರೆಲ್ಲ ಕಟ್ ಮಾಡಿಸಿ, ಸ್ವಲ್ಪ ಸ್ಟ್ರೈಟಿಂಗ್ ಮಾಡಿಸಿ, ಟಿಂಕರಿಂಗು ಪೇಂಟಿಂಗ್ ಎಲ್ಲ ಹೊಡ್ಸಿ ಕರ್ಕೊಬಂದು ಒಂದು ಸ್ಮಾರ್ಟ್ ವಿಲನ್ ಆಗಿ ನಿಲ್ಸಿದ್ರು. ನಾನು ಕನ್ನಡಿ ಮುಂದೆ ನೋಡಿ ನನಗೆ ಒಂಥರ ಆಶ್ಚರ್ಯ ಆಯ್ತು, ಹೌದಾ, ನಾನು ಒಂದ್ ಸ್ವಲ್ಪ ಚೆನ್ನಾಗಿದ್ದೀನಿ, ಸ್ಮಾರ್ಟ್ ವಿಲನ್ ಆಗ್ಬೋದು ಅಂತ ನಾನು ಅನ್ಕೊಂಡೆ. ಖುಷಿ ಆಗತ್ತೆ, ತುಂಬಾ ನನ್ನ ಪಾತ್ರಕ್ಕೆ ತುಂಬಾ ನಂಬಿಕೆ ಇಟ್ಟು ಈ ಹುಡುಗ ಈ ಪಾತ್ರ ಮಾಡ್ತಾನೆ ಅಂತ ನನ್ಗೆ ಚೇತನ್ ಸರ್ ಕೊಟ್ಟಿರೋದು ತುಂಬಾ ಖುಷಿ.
ಎಲ್ಲರಿಗೂ ನಮಸ್ಕಾರ. ನಾನು ಇಲ್ಲಿ ಕೂತು ಮಾತಾಡ್ತಾ ಇದ್ದೀನಿ ಅಂದರೆ ಅದಕ್ಕೆ ನನ್ನ ಪೇರೆಂಟ್ಸ್ ಕಾರಣ. ಅವರ ಸಪೋರ್ಟ್ ಇಲ್ಲದೆ ನಾನು ಇಷ್ಟು ದೂರ ಬರೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಸೊ ಫಸ್ಟು ನಾನು ಅವರಿಗೆ thanks ಹೇಳೋ ಮೂಲಕ ನನ್ನ ಮಾತನ್ನ ಶುರು ಮಾಡ್ತೀನಿ. ನಮ್ಮ ಅಜ್ಜಿ ತಾತನೂ ನಮ್ಮ ಜೊತೆ ಇದ್ದಾರೆ. ಅವ್ರು ಬಂದಿರೋ ನನಗೆ ಇವತ್ತು ತುಂಬ ಖುಷಿ ಆಗ್ತಾ ಇದೆ. Thank you. And ನನ್ನ ಟೈಮ್ ಪಾಸ್ ಜರ್ನಿ ಹೇಳ್ಬೇಕಂದ್ರೆ ನನಗೆ ಒಂದು ಮ್ಯಾಜಿಕಲ್ ಜರ್ನಿ ಥರ ಇತ್ತು. ಯಾಕಂದರೆ ಸರ್ನ ನಾನು ವಿಧಿ ಅನ್ನೋ ಮೂವಿನಲ್ಲಿ ಮೀಟ್ ಮಾಡಿದ್ದು. ನಾನು ಆರ್ಟಿಸ್ಟ್ ಆಗಿ ಇಂಡಸ್ಟ್ರಿಗೆ ಬಂದಿದ್ದು, ಅದರಲ್ಲಿ ನಾನು ಆರ್ಟಿಸ್ಟ್ ಆಗಿ ಮಾಡಿದ್ದೆ. ಸೊ ನೆಕ್ಸ್ಟು 1.5 ಇಯರ್ ಆದಮೇಲೆ ನನಗೆ ಒಂದು ಕಾಲ್ ಮಾಡಿದ್ರು, ಇನ್ನೊಂದು ಸಬ್ಜೆಕ್ಟ್ ಮಾಡ್ತಾಯಿದ್ದೀನಿ, ಶುರು ಮಾಡ್ತಾಯಿದ್ದೀನಿ, ಬನ್ನಿ ಅಂತ. ಓಕೆ, ಯಾವ ಕ್ಯಾರೆಕ್ಟರ್ ಸರ್ ಅಂತ ಕೇಳಿದೆ. ಇಲ್ಲ ಇಲ್ಲ, ಕ್ಯಾರೆಕ್ಟರ್ ಅಲ್ಲ, ನೀವು ಡೈರೆಕ್ಷನಲ್ಲಿ ವರ್ಕ್ ಮಾಡ್ತಿದ್ದೀರಾ ನನ್ನ ಜೊತೆ, ಬನ್ನಿ ಅಂದರು. ಸರ್ ಡೈರೆಕ್ಷನ್ನ ಏನು ಹೇಳ್ತಿದ್ದೀರಾ ಅಂದೆ. ಓಕೆ ಸರಿ, ಇಷ್ಟು ಕಾನ್ಫಿಡೆಂಟಾಗಿ ನನ್ನ ಕರೀತಿದ್ದಾರೆ ಅಂದರೆ ಅವ್ರು ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ಕರೀತಿದ್ದಾರೆ ಅಂತ ಸರಿ ಆಯಿತು ಅಂದ್ಬಿಟ್ಟು ನಾನು ಹೋದೆ. ಅದ್ರ ಜೊತೆ ಕ್ಯಾರೆಕ್ಟರು ಸಿಗುತ್ತೆ ಅನ್ನೋ ಖುಷಿನಲ್ಲೇ ಹೋದೆ. ಯಕ್ಷೀಫ್ ಅವ್ರು ಹೇಳಿದ್ರು ಕ್ಯಾರೆಕ್ಟರ್ ಅವ್ರ ಗರ್ಲ್ ಫ್ರೆಂಡ್ ಕ್ಯಾರೆಕ್ಟರ್ ಅಂತ. ಆ ಗರ್ಲ್ ಫ್ರೆಂಡ್ ಕ್ಯಾರೆಕ್ಟರ್ ನಾನೇ ಮಾಡಬೇಕಾಗಿತ್ತು. ಸೊ ಸ್ಕ್ರಿಪ್ಟ್ ವರ್ಕ್ ಮಾಡ್ಬೇಕಾದ್ರೆ ಆ ಪೋರ್ಷನ್ ಲ್ಯಾಗ್ ಅಂತ ಅನಿಸ್ತು. ಸೊ ಅದಕ್ಕೆ ನಾವು ಆ ಪೋರ್ಷನ್ನ ಕಟ್ ಮಾಡಿಬಿಟ್ವಿ. ಇದಾಯಿತು. ನೆಕ್ಸ್ಟು DK ಸರು ಟ್ಯೂನ್ ಮಾಡಿ ಮ್ಯೂಸಿಕ್ ಕಳಿಸ್ತಾರೆ. ಲಿರಿಕ್ಸ್ ಬರಿಬೇಕು, ಲಿರಿಸಿಸ್ಟ್ನ ಹುಡುಕ್ತಾ ಇರ್ತೀವಿ. ನನಗೆ ಆ ಟ್ಯೂನ್ ಕೇಳಿದ ತಕ್ಷಣ ಒಂದೆರಡು ಲೈನ್ ಥಾಟ್ ಬಂತು. ಅದನ್ನು ಸರ್ ಹತ್ರ ನಾನು ಶೇರ್ ಮಾಡಿದೆ. ತುಂಬ ಚೆನ್ನಾಗಿದೆ, ನೀವೇ ಸಾಂಗ್ ಬರೆದ್ಬಿಡಿ ಅಂದರು. ಸರ್ ಎರಡು ಲೈನ್ ಹೇಳಿದೆ, ನೀವು ಸಾಂಗೇ ಬರೆದ್ಬಿಡಿ ಅಂತ ಹೇಳ್ತಿದ್ದೀರಾ ಅಂತ. ಓಕೆ ಫೈನ್, ಇದು ಒಂದು ಪ್ರಯತ್ನ ನನ್ನ ಕಡೆಯಿಂದ ಮಾಡಿಬಿಡೋಣ ಅಂತ ಮಾಡಿದೆ. ಈ ಸಾಂಗ್ ಇಷ್ಟ ಆಗಿದ್ದಕ್ಕೆ ಇನ್ನೊಂದು ಸಾಂಗು ಕೊಟ್ಟರು ಬರೆಯೋದಕ್ಕೆ. ಆ ಸಾಂಗ್ ಇನ್ನ ರಿಲೀಸ್ ಆಗಿಲ್ಲ, ಮೂವಿ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಆ ಸಾಂಗು. ಆ್ಯಂಡ್ ಹೀಗೆ ನೆಕ್ಸ್ಟ್ ಮುಂದೆ ಹೋಗ್ತಿರ್ಬೇಕಾದ್ರೆ ಡಾನ್ಸ್ ಮಾಸ್ಟರ್ನ ಯಾರು ಅಂತ ಹುಡುಕ್ತಾ ಇದ್ವಿ. ಸೊ ಡಾನ್ಸ್ ಮಾಸ್ಟರ್ ಯಾರು ನಮ್ಮ ಬಜೆಟ್ಗೆ ಆಗಲಿಲ್ಲ, ನೀವು ಡಾನ್ಸರು ನೀವೇ ಕೊರಿಯೋಗ್ರಾಫ್ ಮಾಡಿಬಿಡಿ ಅಂತ ಅದನ್ನು ನನಗೆ ಹೇಳಿದ್ರು. ನಾನು ಏನಿದು ಶಾಕ್ ಮೇಲೆ ಶಾಕ್ ಕೊಡ್ತಾ ಇದ್ದಾರೆ ಸರು, ನನ್ನ
ದುಡ್ಡಿಲ್ಲ.
ಏನ್ ನಡೀತಿದೆ ನನ್ನ ಲೈಫಲ್ಲಿ ಅಂತ ನನಗೆ ಶಾಕ್ ಆಯಿತು. ನಾನು ಇಷ್ಟೆಲ್ಲ ಮಾಡಿದ್ದೀನಿ. ನಾನು ಏವಿ ನೋಡಿದಾಗ ತುಂಬ ಎಮೋಷ್ನಲ್ ಆದೆ ಆ್ಯಕ್ಚುಲಿ. ನಾವು ಇಷ್ಟೆಲ್ಲ ವರ್ಕ್ ಮಾಡಿದ್ದೀವಾ, ನಾನು ಇಷ್ಟೊಂದೆಲ್ಲ ಮಾಡಿದ್ದೀರಾ ಅಂತ ನಾನು ಅಲ್ಲಿ ಕುತ್ಕೊಂಡೆ ಎಮೋಷ್ನಲ್ ಆದೆ. ನನ್ನ ಕಣ್ಣಂಚಲ್ಲಿ ಒಂದು ಹನಿ ನೀರು ಬಂತು. ಸೊ ಒಬ್ಳು ಆರ್ಟಿಸ್ಟಲ್ಲಿ ಒಬ್ಳು ಟೆಕ್ನಿಷಿಯನ್ನ ಹುಡುಕಿ ಗುರುತಿಸಿದಾರಲ್ಲ, ಅದಕ್ಕೆ ತುಂಬ thank you so much sir.